ಈ ವಿಡಿಯೋದಲ್ಲಿ ನಾವು ನಿಮ್ಮ ವ್ಯಕ್ತಿಯ, ನಿಮ್ಮ ಪ್ರೇಮಿ ಇರಬಹುದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಮನಸ್ಸಿನ ಮಾತೇನು, ಅವ್ರು ನಿಮಗೆ ಏನು ಹೇಳ್ತಾ ಇದ್ದಾರೆ, ಎಟ್ ಪ್ರೆಸೆಂಟ್ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ನಿಮ್ಮ ಪ್ರೀತಿಯ ಜೀವನದಲ್ಲಿ ಮುಂದೆ ಏನಾಗುತ್ತೆ, ಏನು ಅವರು ಆಲೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವಿವತ್ತು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ಸಿಗಲಿ, ಹಾಗೆಯೇ ನೀವು ಬಯಸಿದಂತಹ ಪ್ರೀತಿ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಅಂದರೆ ನಿಮ್ಮ ಹುಡುಗ, ನಿಮ್ಮ ಹುಡುಗಿ ಅವರು ಏನು ಅಂದ್ಕೊಳ್ತಾ ಇದ್ದಾರೆ, ನಿಮ್ಮ ಪ್ರೇಮಿ ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನೀವಿಬ್ಬರು ಪ್ರೀತಿ ಮಾಡ್ತಾ ಇರ್ಬೋದು, ಇವಾಗ ನಿಮ್ಮಿಬ್ಬರ ಮಧ್ಯೆ ಒಂದು ಗ್ಯಾಪ್ ಇರ್ಬೋದು ಅಥವಾ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇರಬಹುದು, ಏನಾದರೂ ಸಮಸ್ಯೆ ಆಗ್ತಾ ಇರ್ಬೋದು, ಮುಂಚಿನ ಥರ ನಿಮ್ಮ ವ್ಯಕ್ತಿ ಪ್ರೀತಿ ಮಾಡದೇ ಇರಬಹುದು. ಮೊದಲಿಗೆ ನೀವು ನಿಮ್ಮ ಇಷ್ಟ ದೈವ, ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡ್ಕೊಳ್ಳಿ. ಹಾಗೆಯೇ ಅವರ ನಗು ಮುಖವನ್ನು ನೆನಪು ಮಾಡ್ಕೊಳ್ಳಿ. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿದ ನಂತರ ಈ ವಿಡಿಯೋವನ್ನು ನೋಡಿ. ಇದರಿಂದ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಈ ವಿಡಿಯೋ ನೋಡುವಾಗ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅಂತ ಗೊತ್ತಾಗುತ್ತೆ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಎನರ್ಜೀಸ್ ಜಾಸ್ತಿ ಸಿಗುತ್ತೆ. ಯಾವುದು ಕೂಡ ಸರಿಯಾಗಿಲ್ಲ ಅಂತ ಅನಿಸುತ್ತೆ. ಅಂದರೆ ನೋಡುವಾಗ ಮೇಲ್ನೋಟಕ್ಕೆ ಯಾವುದು ಕೂಡ ಚೆನ್ನಾಗಿಲ್ಲ. ಹಾಗೆಯೇ ನಿಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಆಗಿದೆ, ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನನೇ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ. ಏನು ಮಾಡಿದ್ರು ಎಲ್ಲಿ ಹೋಗಲಿ, ಎಲ್ಲಿ ಬರಲಿ, ಏನು ಹೇಳಲಿ, ಏನು ಹೇಳಿದರು ನೀವು ಅಥವಾ ಅವರು ಏನು ಹೇಳಿದ್ರು, ಸೊ ಎಲ್ಲ ಒಂದಕ್ಕೊಂದು ಉಲ್ಟಾ. ಅಂದರೆ ಏನೋ ಒಂದು ಹೇಳ್ತೀರಿ ನೀವು ಇರ್ಬೋದು ಅಥವಾ ಅವರು, ನೀವಂತವೇ ಇವಾಗ ಕನ್ಸಿಡರ್ ಮಾಡುವ, ಬಟ್ ಎಲ್ಲನೂ ಉಲ್ಟಾ ಆಗುತ್ತೆ. ನೀವೇನಾದರೂ ಒಳ್ಳೆಯತನದಿಂದ ಹೇಳಿದರೆ ಅದನ್ನು ಅವರು ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾರೆ. ಅಂದರೆ ನೀವು ಆ ಅರ್ಥದಲ್ಲಿ ಒಂದು ಮಾತನ್ನು ಹೇಳಿರಲ್ಲ, ಬಟ್ ಅವರು ಅದನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾರೆ. ಅಂದರೆ ನಿಮ್ಮ ಉದ್ದೇಶ ಅದಾಗಿರಲ್ಲ, ಬಟ್ ಅವರ ಕೆಲವೊಂದು ಸಲ ಆ ಥರ ತಪ್ಪಾಗಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ. ನಿಮ್ಮಿಬ್ಬರ ಮಧ್ಯೆ ಪದೇ ಪದೇ ಜಗಳ ಆಗ್ತಾ ಇರುತ್ತೆ, ಕಣ್ಣೀರು ಹಾಕ್ತೀರಾ. ತುಂಬ ನಿಮ್ಮ ಮಧ್ಯೆ ಮಾತುಕತೆ ಅನ್ನೋದಕ್ಕಿಂತ ಒಂದು ರೀತಿಯಲ್ಲಿ ಈಗೋ, ನಾನು ಹೇಳಿದ್ದೇ ಆಗಬೇಕು, ನಂದೇ ಮಾತು ನಡಿಬೇಕು ಅಂತ ಇಬ್ಬರು ಕೂಡ ಆರ್ಗ್ಯುಮೆಂಟ್ ಮಾಡ್ತೀರಾ. ತುಂಬ ಇಲ್ಲಿ ಪ್ರಶ್ನೆಗಳುಂಟು, ಗೊಂದಲಗಳುಂಟು. ಪಾಸಿಟಿವ್ ಆಲೋಚನೆಗಿಂತ ಜಾಸ್ತಿ ನೆಗೆಟಿವ್ ಆಲೋಚನೆಯೇ ಕಾಣ್ತಾ ಉಂಟು.
ಇಲ್ಲಿ ಪ್ರೀತಿಗಿಂತ ಜಾಸ್ತಿ ಜಗಳ, ಮಾತುಕತೆ, ಜಾಸ್ತಿ ಜೋರಾಗಿ ಮಾತನಾಡೋದು, ಮಾತನಾಡೋದ್ರಲ್ಲಿ ಕೂಡ ನಾವು ಸ್ವಲ್ಪ ತಾಳ್ಮೆಯಿಂದ ಮಾತನಾಡೋದು, ಸ್ವಲ್ಪ ರ್ಯಾಶ್ ಆಗಿ ಮಾತನಾಡೋದು ಎಲ್ಲ ಇರುತ್ತೆ. ಇಲ್ಲಿ ಏನಿಲ್ಲ, ನಾನು ಹೇಳಿದ್ದೇ ನಡೀಬೇಕು, ನನ್ನದೇ ಎಲ್ಲ ಆಗಬೇಕು ಅಂದರೆ ಸುಮ್ಮನೆ ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಮಾಡ್ತೀರಾ ನೀವಿಬ್ಬರು ಕೂಡ. ಅವ್ರು ಕೂಡ ಹಾಗೇನೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ, ನೀವು ಕೂಡ ಅವರನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇಲ್ಲ. ಅಂದರೆ ಇಬ್ಬರು ಕೂಡ ಜಗಳ ಮಾಡಬೇಕಂತ ಜಗಳ ಮಾಡಲ್ಲ, ಏನಾದರೂ ಹೇಳಿದರೆ ಸಾಕು ಜಗಳ ಸ್ಟಾರ್ಟ್ ಆಗುತ್ತೆ. ನೀವು ಸ್ವಲ್ಪ ಇಲ್ಲಿ ಮಾತನಾಡೋದನ್ನು ಕಡಿಮೆ ಮಾಡಬೇಕಾಗುತ್ತೆ. ಏನಕ್ಕಂದರೆ ನೀವಿಲ್ಲಿ ವೀಡಿಯೋಸ್ ನೋಡ್ತಾ ಇದ್ದರೆ ನಿಮಗೆ ಎನರ್ಜೀಸ್ ಅಗತ್ಯ ಉಂಟು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನನಗೆ ಹೇಗೆ ಕಾಣಿಸುತ್ತೆ ನಾನು ಹಾಗೆಯೇ ಹೇಳ್ತೇನೆ. ಅಂದರೆ ನೀವು ನಿಮ್ಮ ಮನಸ್ಸಿಗೆ ನೋವಾಗುತ್ತೆ ಹೌದು, ಆದರೆ ಇಲ್ಲಿ ನೀವು ಮೌನವಾಗಿದ್ದಾಗ ಮಾತ್ರ ನಿಮಗೆ ನಿಮ್ಮ ವ್ಯಕ್ತಿಯ ಪ್ರೀತಿ ಸಿಗುತ್ತೆ. ಅವರು ಮಾತನಾಡೋದು, ನೀವು ಮಾತನಾಡೋದು ಇಲ್ಲ, ಆವಾಗ ಇದು ಕ್ಲಿಯರ್ ಆಗಲ್ಲ. ಯಾವುದೇ ಒಂದು ಪ್ರೀತಿಯಲ್ಲಿ ಖುಷಿನೇ ಇಲ್ಲ, ಬರೀ ಜಗಳ, ನೋವು, ಇರಿಟೇಷನ್ ಇದೇ ಆದರೆ ಪ್ರೀತಿಗೆ ವ್ಯಾಲ್ಯೂ ಇರುತ್ತಾ? ಸೊ ನೀವು ಕೂಡ ಅವರ ಮಾತಿಗೆ ವ್ಯಾಲ್ಯೂ ಕೊಡಿ, ರೆಸ್ಪೆಕ್ಟ್ ಕೊಡಿ ಅವರಿಗೆ, ಅವರ ಮಾತಿಗೆ. ನೀವು ಎಷ್ಟು ಮೌನವಾಗಿರ್ತೀರಾ, ಒಂದು ಗಾದೆ ಮಾತುಂಟಲ್ಲ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ನೀವೆಷ್ಟು ಮೌನವಾಗಿರ್ತೀರಾ, ತಾಳ್ಮೆಯಿಂದ ಇರ್ತೀರಾ, ಅಷ್ಟು ನಿಮ್ಮ ಪ್ರೀತಿ ಬಂಗಾರ ಆಗ್ತಾ ಹೋಗುತ್ತೆ. ನಿಮ್ಮ ಪ್ರೀತಿಯ ಜೀವನ ಕೂಡ ಬಂಗಾರ ಆಗ್ತಾ ಹೋಗುತ್ತೆ. ಮೌನದಿಂದ ಇರಿ ನೀವು. ಇಲ್ಲಿ ನೀವು ಮೌನದಿಂದ ಇದ್ದರೆ ಸ್ವಲ್ಪ ಆಟೋಮೆಟಿಕ್ ಆಗಿ ಅವರು ಸ್ವಲ್ಪ ಜಗಳ ಮಾಡೋದು ಕಡಿಮೆ ಆಗುತ್ತೆ. ಇಲ್ಲಿ ತುಂಬ ಈಗೋ ಪ್ರಾಬ್ಲಮ್ ಉಂಟು. ಒಂದು ಕೈಯಿಂದ ಚಪ್ಪಾಳೆ ತಟ್ಟಲಿಕ್ಕೆ ಆಗಲ್ಲ. ಹಾಗೆ ನೀವಿಬ್ಬರು ಕೂಡ ನಿಮ್ಮಿಬ್ಬರ ಮಧ್ಯೆನೂ ಈಗೋ ಉಂಟು, ಜಗಳ ಮಾಡ್ತೀರಾ. ನೀವು ಜಗಳ ಮಾಡಬೇಕಂತ ಅಂದ್ಕೊಳ್ಳಲ್ಲ, ಅವರು ಕೂಡ ಜಗಳ ಮಾಡಬೇಕು ಅಂತ ಅಂದ್ಕೊಳ್ಳಲ್ಲ. ಏನೋ ಒಂದು ಸಿಕ್ಕ ವಿಷಯ ಅವರೇನೋ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ತಾರೆ, ನೀವು ಸುಮ್ಮನೆ ಇರ್ತೀರಾ, ನೀವು ಕೂಡ ಮಾತನಾಡ್ತೀರ. ಸೊ ಸ್ವಲ್ಪ ಖುಷಿ ಖುಷಿಯಾಗಿ ಇರ್ತೀರಾ, ಪುನಃ ಜಗಳ ಆಗುತ್ತೆ. ಅಂದರೆ ಮಾತಿನ ಮೇಲೆ ಇಲ್ಲಿ ಹಿಡಿತ ಇರಬೇಕಾಗುತ್ತೆ. ನೀವೇನು ಹೇಳ್ತೀರಾ ಅದನ್ನು ಅವ್ರು ಕೇಳಲಿಕ್ಕೆ ರೆಡಿ ಇರಲ್ಲ, ಅವರು ಹೇಳಿದ್ದನ್ನು ನೀವು ಕೇಳಲಿಕ್ಕೆ ರೆಡಿ ಇರಲ್ಲ. ಸೊ ಹೀಗಿರುವಾಗ ನಿಮಗೆ ನಿಮ್ಮ ಹುಡುಗ ಬೇಕು, ನಿಮ್ಮ ಹುಡುಗಿ ಬೇಕು, ನೀವು ಪ್ರೀತಿ ಮಾಡಿದ ವ್ಯಕ್ತಿ ಬೇಕು ನಿಮಗೆ ಅಂದರೆ ನೀವಿಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ನೀವು ಕೂಡ ರ್ಯಾಶ್ ಆಗಿ ಮಾತನಾಡೋದು, ಅವರು ಒಂದು ಮಾತನಾಡಿದರೆ ನೀವು ಎರಡು ಮಾತನಾಡೋದು ಅಥವಾ 10 ಮಾತನಾಡೋದು ಬೇಡ. ಸೊ ತಾಳ್ಮೆಯಿಂದ ಇದ್ದಾಗ ಮಾತ್ರ ನಿಮಗೆ ಈ ಪ್ರೀತಿ ಸಿಗುತ್ತೆ. ಈ ಪ್ರೀತಿಯಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಬರುತ್ತೆ. ಇಲ್ಲಿ ಪ್ರೀತಿಯನ್ನು ನೀವು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ನೀವು ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಿರುತ್ತೆ ನಿಮ್ಮ ವ್ಯಕ್ತಿ ಬೇಕು, ನಿಮ್ಮ ವ್ಯಕ್ತಿ ಇದ್ದರೆ ಮಾತ್ರ ನೀವು ಖುಷಿಯಾಗಿರ್ತೀರಾ. ಸೊ ಹಾಗಾಗಿ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಮಾತನಾಡೋದನ್ನು ಕಡಿಮೆ ಮಾಡಿ, ತಾಳ್ಮೆಯಿಂದ ಇರಿ. ಅವರು ಏನೇ ಹೇಳಲಿ ನೀವು ತಾಳ್ಮೆಯಿಂದ ಇದ್ದಾಗ ಸೊ ಆಟೋಮೆಟಿಕ್ಕಾಗಿ ಅವರು ನಿಮ್ಮ ರೇಂಜ್ ಅಂದರೆ ನಿಮ್ಮ ಲೆವೆಲ್ಗೆ ಬರ್ತಾರೆ. ನೋಡಿ, ಇಲ್ಲಿ ನಾನು ನಿಮಗೆ ಎನರ್ಜಿಸ್ ಸಿಕ್ಕಿದ ಥರ ಹೇಳ್ತಾ ಹೋಗ್ತೇನೆ. ಅಂದರೆ ಇಲ್ಲಿ ನಿಮಗೆ ನಿಮ್ಮ ಹುಡುಗ ಬೇಕು, ಹುಡುಗಿ ಬೇಕು ಅಂದರೆ ನೀವು ತಪ್ಪು ಮಾಡಿರಲ್ಲ, ನೀವು ಅವರಿಗೆ ನೋವು ಕೊಟ್ಟಿಲ್ಲ, ಏನು ಹೇಳಿಲ್ಲ, ಬಟ್ ಅವರೇ ನಿಮಗೆ ನೋವು ಕೊಟ್ಟಿದ್ರು ನೀವು ಶಾಂತವಾಗಿರಬೇಕು. ಎಲ್ಲವನ್ನು ತಾಳ್ಮೆಯಿಂದ ನಿಭಾಯಿಸ್ಕೊಂಡು ಹೋಗಬೇಕಾಗುತ್ತೆ. ಇಲ್ಲಿ ನಿಮ್ಮ ಪ್ರೀತಿಯಲ್ಲಿ ಅಟ್ರಾಕ್ಷನ್ ಉಂಟು, ಅವ್ರು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ, ನೀವು ಅವರ ಜೀವನಕ್ಕೆ ಬೇಕು ಅಂತ ತುಂಬ ಆಲೋಚನೆ ಬರುತ್ತೆ ಅವರಿಗೆ. ಸೊ ರ್ಯಾಶ್ ಆಗಿ ಇದ್ರೂ ಅವರ ಮಾತಿನಲ್ಲಿ, ಬಟ್ ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ, ಪ್ರೀತಿ ಉಂಟು. ಆದರೆ ಅವರಿಗೆ ಕರೆಕ್ಟಾಗಿ ಏನು ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಅವರಿಗೆ ಕಂಪೇರ್ ಮಾಡಿದರೆ ನೀವು ತುಂಬ ಸ್ಟ್ರೈಟ್ ಫಾರ್ವರ್ಡಾಗಿ ತುಂಬ ಪಕ್ಕ ಡಿಸಿಷನ್ ತಗೊಳ್ತೀರಾ. ಕೆಲವೊಂದು ವಿಷಯದಲ್ಲಿ ನೀವು ತುಂಬ ಮೆಚ್ಯೂರಾಗಿ ಆಲೋಚನೆ ಮಾಡ್ತೀರಾ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಸರಿಯಾಗುತ್ತೆ. ಇಲ್ಲಿ ನೀವಿಬ್ಬರೂ ಕೂಡ ಆರ್ಗ್ಯುಮೆಂಟ್ ಮಾಡಿದರೆ, ಜಗಳ ಮಾಡಿದರೆ, ನಾನು ಹೇಳಿದ್ದೆ ಆಗಬೇಕು, ನಾನು ಹೇಳಿದ್ದೆ ಆಗಬೇಕು ಅಂದರೆ ಇಬ್ಬರು ಕೂಡ ಒಂದು ಅಂದರೆ ಇಬ್ಬರು ಕೂಡ ಅಪೋಸಿಟ್ ದಾರಿಯಲ್ಲಿದ್ದರೆ ಇಬ್ಬರು ಕೂಡ ಸೇರಲಿಕ್ಕೆ ಆಗಲ್ಲ ಇಲ್ಲಿ. ಸೊ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮತ್ತೊಂದು ವಿಷಯ ಅಂದರೆ ಇಲ್ಲಿ ನಿಮ್ಮ ಪ್ರೀತಿಗೆ ನಿಮ್ಮ ದೇವದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿಂಟು. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಎಲ್ಲನೂ ಸರಿಯಾಗುತ್ತೆ. ಇಲ್ಲಿ ಮತ್ತೊಂದು ವಿಷಯ ಅಂದರೆ ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ಸಲ ಜಗಳ ಆಗುತ್ತೆ ಜಾಸ್ತಿ. ನೀವು ಹೇಳಿದ್ದು ಅವರಿಗೆ ಅರ್ಥ ಆಗಲ್ಲ, ಅವರು ಹೇಳಿದ್ದು ನಿಮಗೆ ಅರ್ಥ ಆಗಲ್ಲ. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಅವರು ನಿಮ್ಮ ಜೀವನದಲ್ಲಿ ಅವರಿಗೆ ನೀವು ಮುಖ್ಯನೇ, ನಿಮಗೂ ಅವರು ಮುಖ್ಯ. ಆದರೆ ಅವರ ಲೈಫಲ್ಲಿ ಅವರು ಅವರ ಜೀವನಕ್ಕೆ, ಅವರ ಭವಿಷ್ಯಕ್ಕೆ, ಅವರ ಕೆರಿಯರ್ಗೆ, ಅವರ ಜಾಬಿಗೆ ವ್ಯಾಲ್ಯೂ ಕೊಡ್ತಾರೆ, ಜಾಸ್ತಿ ಟೈಮ್ ಕೊಡ್ತಾರೆ. ನಿಮಗೆ ಕೆಲವೊಂದು ಸಲ ಟೈಮ್ ಕೊಡಲ್ಲ. ಸೊ ಮೀಟ್ ಆಗುವ ವಿಷಯದಲ್ಲಿರ್ಬೋದು, ಕಾಲ್ ಮೆಸೇಜಸ್ ವಿಷಯದಲ್ಲಿರ್ಬೋದು, ತುಂಬ ಜಗಳ ಆಗುತ್ತೆ ನಿಮ್ಮಿಬ್ಬರ ಮಧ್ಯೆ. ನೀವು ಹೇಳ್ತೀರಾ ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಸೊ ಹಾಗಾಗಿ ಕಾಲ್ ಮೆಸೇಜಸ್ ಮಾಡಲ್ಲ ಅಂತ. ಬಟ್ ಅವರು ಇವತ್ತಿಗೋಸ್ಕರ ವರ್ಕ್ ಮಾಡಲ್ಲ, ನಾಳೆಗೋಸ್ಕರ ವರ್ಕ್ ಮಾಡ್ತಾರೆ. ನಮ್ಮ ಲೈಫ್ ಚೆನ್ನಾಗಿದ್ದರೆ, ಜಾಬ್ ಚೆನ್ನಾಗಿದ್ದರೆ, ಲೈಫಲ್ಲಿ ಸೆಟ್ಲ್ ಆದರೆ ಈ ಪ್ರೀತಿಯನ್ನು ನಾನು ಮುಂದುವರಿಸ್ಕೊಂಡು ಹೋಗ್ಬೋದು, ಈ ಪ್ರೀತಿಯಲ್ಲಿ ಖುಷಿ ಇರುತ್ತೆ ನೆಕ್ಸ್ಟ್ ಫ್ಯೂಚರಲ್ಲಿ ಅಂತ ಅವರ ಮನಸ್ಸಿನ ಭಾವನೆ. ಇವತ್ತಿನ ದಿವಸ ನಾವು ಹೇಗೂ ಇರ್ಬೋದು, ಬಟ್ ನಾಳಿನ ದಿವಸ ನಮ್ಮದು ಚೆನ್ನಾಗಿರಬೇಕು ಅಂತ ಅವರ ಆಲೋಚನೆ. ಬಟ್ ನೀವೇನಂದರೆ ಸೊ ಇಲ್ಲ, ನೀವು ಸ್ವಲ್ಪ ಇಲ್ಲಿ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀರಾ, ಥರ್ಡ್ ಪಾರ್ಟಿ ಸಿಚುವೇಶನ್ ಬಗ್ಗೆ ಆಲೋಚನೆ ಮಾಡ್ತೀರಾ. ನಿಮ್ಮ ಕಾಲ್ ತೆಗಲಿಲ್ಲ ಅಂದರೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದರೆ ಅವರ ಲೈಫಲ್ಲಿ ಬೇರೆ ಯಾರೋ ಹುಡುಗ ಹುಡುಗಿ ಇದ್ದಾರೆ, ಸೊ ಅದಕ್ಕೋಸ್ಕರ ನನ್ನ ಕಾಲ್ ರಿಸೀವ್ ಮಾಡಲ್ಲ, ನನ್ನನ್ನು ಮೀಟ್ ಆಗಲ್ಲ, ನನ್ನ ಜೊತೆ ಮಾತನಾಡಲ್ಲ, ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ. ಬಟ್ ಅವರು ಆ ಥರ ಇಲ್ಲ. ಅವರು ಅವರ ಕೆಲಸದಲ್ಲಿ ಬ್ಯುಸಿ ಇರ್ಬೋದು, ಅವರ ಸ್ಟಡೀಸಲ್ಲಿ ಇರ್ಬೋದು, ಅವರ ಲೈಫಲ್ಲಿ ಏನೋ ಇಟ್ಕೊಂಡಿದ್ದಾರೆ, ಅವರು ರೀಚ್ ಆಗಬೇಕು ಅಂತ ಇದ್ದಾರೆ. ಮತ್ತು ಅವರು ನಿಮಗೋಸ್ಕರ, ನಿಮ್ಮಿಬ್ಬರ ಫ್ಯೂಚರ್ಗೋಸ್ಕರ ವರ್ಕ್ ಮಾಡ್ತಾರೆ.
ಅದಕ್ಕೋಸ್ಕರ ಅವರು ಸ್ವಲ್ಪ ಇವಾಗ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು ಅಥವಾ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡದೇ ಇರಬಹುದು. ನೀವು ಅವರನ್ನು ಸ್ವಲ್ಪ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತಾ ಇದ್ದೀರಾ. ಅವರು ಏನೇ ಒಂದು ಡೆಸಿಷನ್ ತಗೊಂಡ್ರು, ಅವರು ವರ್ಕ್ ಮಾಡ್ತಾ ಇದ್ರು, ಅದು ನಿಮಗೋಸ್ಕರ, ನಿಮ್ಮಿಬ್ಬರ ಪ್ರೀತಿ ಸಕ್ಸಸ್ ಆಗಬೇಕು, ಲೈಫಲ್ಲಿ ಚೆನ್ನಾಗಿರಬೇಕು, ಸೆಟ್ಲ್ ಆಗಬೇಕು ಅನ್ನುವ ಕಾರಣಕ್ಕೆ ಮಾತ್ರ. ಅವರಿಗೆ ಲೈಫಲ್ಲಿ ಸೆಟ್ಲ್ ಆಗಬೇಕು, ಈ ಪ್ರೀತಿಯನ್ನು ಮುಂದುವರಿಸ್ಕೊಂಡು ಹೋಗಬೇಕು, ಎಲ್ಲನೂ ಅವರಿಗೆ ಗೊತ್ತುಂಟು. ಬಟ್ ನೀವಿಲ್ಲಿ ಸ್ವಲ್ಪ ಏನೋ ನೆಗೆಟಿವ್ ಆಗಿ ಅವರ ಬಗ್ಗೆ ಇಲ್ಲದೆಲ್ಲ ಆಲೋಚನೆ ಮಾಡ್ತೀರಾ, ಏನೇನೋ ಆಲೋಚನೆ ಮಾಡ್ತೀರಾ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ಆಲೋಚನೆ ಮಾಡ್ತಾರೆ ಅಂದರೆ ಇವತ್ತು ಸ್ವಲ್ಪ ನಾನು ಈ ಪ್ರೀತಿಯಲ್ಲಿ ಕಂಟ್ರೋಲಲ್ಲಿದ್ದರೆ ನೆಕ್ಸ್ಟ್ ಲೈಫಲ್ಲಿ ನಾನು ಚೆನ್ನಾಗಿರ್ಬೋದು, ನಮ್ಮ ಪ್ರೀತಿನೂ ಚೆನ್ನಾಗಿರುತ್ತೆ, ಲೈಫ್ ತುಂಬ ಸುಂದರವಾಗಿರುತ್ತೆ. ಎಲ್ಲ ಒಂದು ಕಡೆ ನಿಮಗೆ ಇಲ್ಲಿ ನಿಮ್ಮ ಪ್ರೀತಿಯ ಮೇಲೆ ನಂಬಿಕೆ ಕಡಿಮೆಯಾಗಿದೆ, ನಿಮ್ಮವರ ಮೇಲೆ ನಿಮಗೆ ನಂಬಿಕೆ ಇಲ್ಲ. ನಿಮ್ಮವರು ತುಂಬ ಅಂದರೆ ಬ್ರಾಡಾಗಿ ಆಲೋಚನೆ ಮಾಡ್ತಾರೆ ಎಲ್ಲ ಆ್ಯಂಗಲಿಂದಲೂ, ನಾಳಿನ ಪರಿಸ್ಥಿತಿ ಏನು, ಏನಾಗುತ್ತೋ ಏನೋ, ಸೊ ಎಲ್ಲವನ್ನು ಆಲೋಚನೆ ಮಾಡಿ ಅವರು ಡಿಸಿಷನ್ ತಗೊಳ್ತಾರೆ, ಅದಕ್ಕೋಸ್ಕರ ವರ್ಕ್ ಮಾಡ್ತಾರೆ ಅವರು. ಇಲ್ಲಿ ನೀವು ಅವರ ಮೇಲೆ ನಂಬಿಕೆಯನ್ನಿಡಿ, ಅವರು ನಿಮಗೆ ಮೋಸ ಮಾಡ್ತಾ ಇಲ್ಲ, ಅವರು ಅವರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಅವರು ನಿಮಗೋಸ್ಕರ ವರ್ಕ್ ಮಾಡ್ತಾ ಇದ್ದಾರೆ, ಮುಂದಿನ ಭವಿಷ್ಯಕ್ಕೋಸ್ಕರ ವರ್ಕ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನೀವು ಅವರ ಬಗ್ಗೆ ಏನೇ ಒಂದು ಡೌಟ್ ಮಾಡೋದು ಬೇಡ ಅಂತ ಹೇಳ್ತೇನೆ. ಪಾಸಿಟಿವ್ ಆಗಿರಿ, ನೆಗೆಟಿವ್ ಆಗಿರಬೇಡಿ, ಬೇರೆ ಆಲೋಚನೆಗಳನ್ನು ಮಾಡಬೇಡಿ, ಖುಷಿಯಾಗಿರಿ. ಮತ್ತು ಸ್ವಲ್ಪ ಮಾತನಾಡುವಾಗ ನೀವು ಸ್ವಲ್ಪ ತಾಳ್ಮೆಯಿಂದ ಇರಿ. ಕೆಲವೊಂದು ಸಲ ಅವರು ಟೆನ್ಷನಿಂದ ಏನೋ ಒಂದು ವರ್ಕ್ ಲೋಡಿಂದ ನಿಮ್ಮ ಜೊತೆ ರಾಂಗ್ ಆಗಿ ಮಾತನಾಡ್ಬೋದು. ನೀವಿಬ್ಬರು ಮಾತನಾಡಿದರೆ ಕೆಲವೊಂದು ಸಲ ಅವರಿಗೆ ಅನಿಸುತ್ತೆ, ನಾನು ಮಾತನಾಡೋದೇ ಬೇಡ, ಕಾಲ್ ಎತ್ತುವುದೇ ಬೇಡ, ಕಾಲ್ ತೆಗೆದ ತಕ್ಷಣ ಜಗಳ ಆಗುತ್ತೆ, ನಾನೇನೋ ಹೇಳ್ತೇನೆ, ಅವರೇನೋ ಹೇಳ್ತಾರೆ, ಇದರಿಂದ ನನಗೂ ಬೇಸರ ಅವರಿಗೂ ಬೇಸರ, ನಾನು ಕಾಲ್ ತೆಗಲಿಲ್ಲ ಅಂದರೆ ಇವರು ಏನೂ ಹೇಳಲ್ಲ, ನಾನು ಕೂಡ ಏನೂ ಹೇಳಲಿಕ್ಕೆ ಇಲ್ಲ, ಸೊ ನಮ್ಮಿಬ್ಬರ ಮಧ್ಯೆ ಜಗಳ ಆಗಲ್ಲ, ಇಬ್ಬರಿಗೂ ಮನಸ್ಸಿಗೆ ನೋವಾಗಲ್ಲ ಅಂತ ಅವ್ರು ಅಂದ್ಕೊಂಡು ಕೆಲವೊಂದು ಸಲ ನಿಮ್ಮ ಕಾಲ್ ರಿಸೀವ್ ಮಾಡದೇ ಇರಬಹುದು. ಇಲ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮ ಜೊತೆ ಮಾತನಾಡಲಿಕ್ಕೆ ಭಯ ಆಗುತ್ತೆ, ಮಾತನಾಡಿದರೆ ಜಗಳ ಆಗುತ್ತಾ ಏನೋ ಒಂದು ಥರ ಫೀಲ್ ಆಗುತ್ತೆ ಅವರಿಗೆ, ಮನಸ್ಸಿಗೆ ನೋವಾಗುತ್ತೆ, ನನ್ನಿಂದಾಗಿ ಅವರ ಮನಸ್ಸಿಗೆ ಯಾಕೆ ನೋವು, ಅವರೇನೋ ಹೇಳ್ತಾರೆ ನಾನೇನೋ ಹೇಳ್ತೇನೆ, ಪುನಃ ಜಗಳ ಆಗುತ್ತೆ, ಅದಕ್ಕಿಂತ ನನ್ನ ಕಾಲ್ ರಿಸೀವ್ ಮಾಡದೇ ಇರುವುದೇ ಉತ್ತಮ ಅಂತ. ಮತ್ತು ಇಲ್ಲಿ ನೀವು ನಿಮ್ಮ ಕೋಪವನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕಾಗುತ್ತೆ, ತಾಳ್ಮೆಯಿಂದ ಇರಬೇಕು. ಮತ್ತು ಮಾತನಾಡೋದ್ರಲ್ಲಿ ರ್ಯಾಶ್ ಆಗಿ ನಾನು ಹೇಳಿದ್ದೇ ಆಗಬೇಕು ಅಂತ ನೀವು ಕೂಡ ಬಯಸಬಾರ್ದು, ಅವರು ಕೂಡ ಬಯಸಬಾರ್ದು. ಆದರೆ ಇಲ್ಲಿ ನೀವು ವೀಡಿಯೋ ನೋಡ್ತಾ ಇದ್ದೀರಾ, ಸೊ ನಿಮಗೋಸ್ಕರ ಎನರ್ಜಿಸ್ ಇರುವಾಗ ನಿಮಗೋಸ್ಕರ ಹೇಳ್ತಾ ಇದ್ದೀರಿ. ಸೊ ನೀವು ಹೇಳಿದ್ದೇ ಆಗಬೇಕು ಅಂತ ನೀವು ಕೂಡ ಅಂದ್ಕೊಳ್ಬೇಡಿ. ಜಾಸ್ತಿ ಕೋಪವನ್ನು ಇದ್ದರೆ ಕಂಟ್ರೋಲ್ ಮಾಡ್ಕೊಳ್ಳಿ.
ಮತ್ತು ಪ್ರೀತಿಯಲ್ಲಿ ಸೋಲೋದು ಗೆಲ್ಲೋದು ಅನ್ನೋದು ಏನೂ ಇಲ್ಲ, ಸೋತ್ರೂ ಗೆದ್ದ ಥರನೇ ಪ್ರೀತಿಯಲ್ಲಿ. ಸೊ ನಿಮ್ಮರಿಗೋಸ್ಕರ ನೀವು ಸ್ವಲ್ಪ ತಾಳ್ಮೆಯಿಂದ ಇರಿ, ಕೋಪವನ್ನೆಲ್ಲ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಆದಷ್ಟು ಮಾತಿನ ಮೇಲೆ ಹಿಡಿತ ಇರಲಿ. ಮಾತನಾಡುವಾಗ ತಾಳ್ಮೆಯಿಂದ ತೂಕವಾಗಿ ಎಷ್ಟು ಬೇಕೋ ಅಷ್ಟೇ ಮಾತನಾಡಿ. ಜಗಳ ಆಗುವಂತಹ ಪರಿಸ್ಥಿತಿ ಇರ್ಬೋದು, ಮನಸ್ಸಿಗೆ ನೋವಾಗುವಂತಹ ಪರಿಸ್ಥಿತಿ ಇರ್ಬೋದು ನಿಮ್ಮ ಇಬ್ಬರಿಗೂ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಮಾತಿನಲ್ಲಿ ತಾಳ್ಮೆಯಿಂದ ಮಾತನಾಡಿ. ನಿಮ್ಮಿಬ್ಬರ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಎಲ್ಲನೂ ಸಾಲ್ವ್ ಆಗುತ್ತೆ. ನಾನು ಮೊದಲೇ ಹೇಳಿದ ಹಾಗೆ ನಿಮ್ಮಿಬ್ಬರ ಪ್ರೀತಿ ಮೇಲೆ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ನೀವು ಪಾಸಿಟಿವ್ ಆಗಿರಿ, ಮೆಡಿಟೇಷನ್ ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ಪ್ರೀತಿಯಲ್ಲಿ ಒಂದು ಅಂದರೆ ನೀವು ತಾಳ್ಮೆಯಿಂದ ಇದ್ದಾಗ ಆ ಪ್ರೀತಿ ನಿಮಗೆ ಜಾಸ್ತಿ ಅಟ್ರಾಕ್ಷನ್ ಆಗುತ್ತೆ. ಇಲ್ಲಿ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಕೂಡ ನಿಮಗೆ ಸಿಗುತ್ತೆ. ನಿಮ್ಮವರಿಗೂ ಅದು ಒಂದು ರಿಫ್ಲೆಕ್ಟ್ ಆಗುತ್ತೆ. ಸೊ ಅದರಿಂದ ಅವರು ಕೂಡ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡಲಿಕ್ಕೆ, ನಿಮ್ಮ ಇಷ್ಟದ ಪ್ರಕಾರ ಅವ್ರು ನಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ, ಇದು ಜನರಲ್ ಆಗಿರುತ್ತೆ. ಪ್ರಾರ್ಥನೆ ಮಾಡಿರ್ತೀರಾ, ಸೊ ಪ್ರಾರ್ಥನೆ ಮಾಡಿದ್ರಿಂದ ನಿಮಗೆ ಗೊತ್ತಾಗುತ್ತೆ, ಹೌದು ಇದು ನನಗೇನೆ ಹೇಳ್ತಾ ಇರೋದು, ನಮ್ಮ ಲೈಫಲ್ಲಿ ಹೀಗೇನೆ ಆಗ್ತಾ ಉಂಟು, ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಹೌದು ಹೀಗೇನೆ ನನ್ನ ಜೀವನದಲ್ಲಿ ನಡೀತಾ ಉಂಟು ಅಂತ. ಸೊ ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳಿರ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅತಿ ಬೇಗ ಪರಿಹಾರ ಆಗಲಿ ಅಂತ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.